ಕಾರ್ಯಕ್ರಮದಲ್ಲಿ pandit dinesh guruji ಅವರು ಜಾಯಿನ್ ಆಗಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಸರಿ ಗುರುಜಿ, ಕಾಲರ್ಸ್ ರೆಡಿ ಇದ್ದಾರೆ, ಮಾತನಾಡಿಸ್ಬಿಡೋಣ. ಹಲೋ ನಮಸ್ತೆ. ಹಲೋ ನಮಸ್ತೆ.
ಹಲೋ.
ಹಲೋ ನಮಸ್ತೆ ಅಮ್ಮ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ್ಗೆ ಮಗನಿಗೋಸ್ಕರ.
ಮಗನಿಗೋಸ್ಕರ. ಸರಿಮ್ಮ, ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸ್ಕೊಡಿ.
ಜನವರಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮೇಡಮ್.
ಹಾ, ಓಕೆ, ಸಮಯ ತಿಳಿಸಿ ಸರ್.
ಹತ್ತು ಗಂಟೆ ಇಪ್ಪತ್ತೈದು ನಿಮಿಷ ಬೆಳಿಗ್ಗೆ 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 ಮೇಡಮ್.
ಬೆಳಗ್ಗೆನಾ ರಾತ್ರಿನಾ? ಬೆಳಿಗ್ಗೆ. ಓಕೆ, ಎಲ್ಲಿ ಹುಟ್ಟಿದ್ದು?
ಬೆಂಗಳೂರು ಬೆಂಗಳೂರು ಮೇಡಮ್.
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ನಮಸ್ಕಾರ ಗುರುಗಳೇ. ನನ್ನ ಮಗನ್
ಹುಟ್ಟಿರ್ತಕ್ಕಂಥದ್ದು ಮಿಥುನ ರಾಶಿ, ಮೃಗಶಿರ ನಕ್ಷತ್ರ, ನಾಲ್ಕನೇ ಪಾದ. ಗುರುದಶೆ ಇಪ್ಪತ್ನಾಲ್ಕಕ್ಕೆ ಮುಗಿದಿದೆ.
ಹೌದು,
ಗುರುದಶೆ ವಿಚಾರದಲ್ಲಿ ಹನ್ನೊಂದು ಆರು ಎರಡು, ಈಗ ಶನಿ ಹತ್ತು. ಚೆನ್ನಾಗಿದೆ, ಶನಿ ದಶೆ ಚೆನ್ನಾಗಿದೆ ವೃತ್ತಿಯಲ್ಲಿ. ಬೇರೆ ವಿಚಾರ ಕೇಳಿ.
ಅದೇನಿಲ್ಲ, ಮದುವೆ ಬಗ್ಗೆ ಅವ್ರಿಗೆ ವಿವಾಹ ಆಗಿದೆ, ಸ್ವಲ್ಪ ಗಂಡ ಹೆಂಡತಿ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದೇನು ಮುಂದೆ ಸರಿ ಹೋಗುತ್ತಾ ಹೆಂಗೆ ಗುರುಗಳೇ?
ಇದಕ್ಕಿಂತ ಮುಂಚೆ ಇಪ್ಪತ್ನಾಲ್ಕರಲ್ಲಿರ್ತಕ್ಕಂಥ ದಶಾ ಉತ್ತಮವಾಗಿತ್ತು. ದಶಾ ಟು ದಶಾ ನೋಡ್ಬೇಕು.
ಹ್ಞೂ
ಅದಕ್ಕೆ ನಾನು ಎಲ್ಲರೂ ವೀಕ್ಷಕರಿಗೆ ಹೇಳೋದು, ನಿಮಗೆ ಮೂವತ್ತಾರು ಗುಣಕ್ಕೆ ಮೂವತ್ತ್ಮೂರು ಬಂದಿದ ತಕ್ಷಣವೇ ತುಂಬ ಚೆನ್ನಾಗಿರ್ತಾರೆ ಅನ್ನೋದೆಲ್ಲ ಸುಳ್ಳು. ಇಲ್ಲಿ ವಿವಾಹ ಗುರು ಇರೋರ್ಗು ಕೂಡ ಎಕ್ಸಲೆಂಟ್ ಸಕ್ಸಸ್ ಅಂತ ಬಂತು. ಇದಾದ ನಂತರ ಶನಿ ಪ್ರಾರಂಭವಾಗಿ ಮತ್ತೆ ಈ ದಶದಲ್ಲಿ ಬ್ಯಾಡ್ ಆಯಿತು, ಬ್ಯಾಡ್ ಅನ್ನೋ ಕಾಂಬಿನೇಷನ್ ಬಂತು.
ಹ್ಞೂ
ಇದು ಸ್ವಲ್ಪ ಸರೋಗೋದಿಲ್ಲ ಸರ್.
ಹೌದಾ?
ಅವರು ಸ್ವಲ್ಪ ಸಮಾಧಾನವಾಗಿ ಅವ್ರವ್ರ ಕ್ಷೇತ್ರನ ತಲೆ ಕೆಡಿಸ್ಕೊಳ್ದಂಗೆ ಫ್ರೆಂಡ್ಸ್ ರೀತಿ ಇದ್ದರೆ ಅವ್ರಿಗೆ ಕೂರಿಸಿ ಫ್ರೆಂಡ್ಸ್ ಥರ ಆಗ್ರಿ, ನಿಮ್ಮ ಪಾಡು ನೀವು ನೋಡ್ರಿ, ಅವ್ರ ಪಾಡು ಅವ್ರು ನೋಡಿ ಅಂತಂದರೆ ಈ ಶನಿ ದಶೆ ಚೆನ್ನಾಗಿರುತ್ತೆ ಒಂದು.
ಹಾಂ ಹಾಂ ಒಂದು ಗಂಡು ಮಗು ಇದೆ ಗುರುಗಳೇ ಆಲ್ರೆಡಿ.
ಇನ್ನೊಬ್ಬರ ಅದು ಇದ್ದೇ ಇರುತ್ತೆ, ಅದಕ್ಕೇನು ಮಾಡೋದು, ಅದನ್ನೇನು ಮಾಡೋಣ?
ಹ್ಞೂ ಅದೇನೆ ಈಗ
ಹಾಂ, ಮತ್ತು ಅದು ಬಿಟ್ಟಾಕ ಅದು ಬೇರೆದು ಅವ್ರು ಮಾಡ್ಕೊಂಡಿರೋದು ಅದು.
ಸರಿ.
ಎರಡನೇದು ಅವರ ಜಾತಕನೂ ಭಾಳ ಇಂಪಾರ್ಟೆಂಟ್ ಆಗುತ್ತೆ, ಅರ್ಥ ಆಯ್ತಾ?
ಹ್ಞೂ ಹೌದು.
ಇದಕ್ಕೆ ಸದ್ಯಕ್ಕೆ ಈಗೋ ಅನ್ನೋದು ಒಂದು ಕಾಂಬಿನೇಷನ್ ಬಿಡಬೇಕು. ಎಂಟು ಹತ್ತು ಬಂದಿರೋದ್ರಿಂದ ಡಿವೋರ್ಸ್ ಅನ್ನೋ ಬಾಯಲ್ಲಿ ಮಾತಲ್ಲಿ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಮೊಸರನ್ನು ದಾನ ಮಾಡಿ, ಮೊಸರು ಪ್ಯಾಕೆಟ್ನ ನಿವಾಳಿಸ್ಬಿಟ್ಟು ಅವ್ರಿಗೆ ಒಂದು ಫೋಟೋಗೆ ನಿವಾಳಿಸಿ, ಅವ್ರಿಗೆ ನಿವಾಳಿಸೋಕ್ಕಾಗದೇವರು ಅದನ್ನು ದಾನ ಮಾಡಿ. ಸಾಧ್ಯವಾದರೆ ನಿಮ್ಮ ಮಗನಿಗೆ ಗುರುವಿನ ಉಂಗುರ ಆಗಿರ್ತಕ್ಕಂಥ ಎಲ್ಲೋ ಸಫೈರ್ ಹಾಕಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ, ಕ್ಯಾನ್ಸಲ್ ಆಗಲ್ಲ. ಡಿವೋರ್ಸ್ ಮಾತುಗಳು ಜಾಸ್ತಿ ಬರುತ್ತೆ.
ಹೋಗೋ ಚಾನ್ಸಸ್ಸು ಜಾಸ್ತಿ ಇದೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ಸರ್, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಹಾಂ, ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ಸರಿ, ನಿಮ್ಮ ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನ ತಿಳಿಸಿ.
ಮೂವತ್ತೊಂದು ಹತ್ತು ಹತ್ತೊಂಬತ್ತು ನೂರ ಅರವತ್ತೈದು,
ಹ್ಮ್ ಹ್ಮ್ ಸರಿ, ಸಮಯ ತಿಳಿಸಿ.
ಬೆ ಬೆಳಗ್ಗೆ ಎಂಟು ನಲ್ವತ್ತೇಳು,
ಓಕೆ, ಎಲ್ಲಿ ಹುಟ್ಟಿದ್ದು?
ಹುಬ್ಬಳ್ಳಿಯಲ್ಲಿ ಮೇಡಮ್.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಸರ್ ನಮಸ್ತೆ.
ನಮಸ್ಕಾರ.
ಹಾಂ, ನಮಸ್ಕಾರ ರೀ. ಬಿಸ್ನೆಸ್ ಬಗ್ಗೆ ಕೇಳಬೇಕಾಗಿತ್ತು ಸರ್. ಅಂದ್ರೆ ಏನು ಮಾಡಿದರೂ ಎಲ್ಲ ನನ್ನದೇ ರೀ, ಏನು ಮಾಡಿದರೂ ಎಲ್ಲ ಲಾಸ್ ಆಗ್ತಿದೆ.
ಯಾರ್ದಿದು? ಅರವತ್ತೈದಾ ನಿಮ್ಮದು ಹುಟ್ಟಿರೋದು?
ಹಾಂ, ಅರವತ್ತೈದು.
ಅರವತ್ತು ವರ್ಷ ಆಯ್ತಲ್ವಾ?
ಹೌದು ಸರ್, ಹೌದು. ಅಂದರೆ ರಿಯಲ್ ಎಸ್ಟೇಟ್ ಮಾಡ್ತಿದ್ವಿ.
ಈಗ ಇಲ್ಲಿಂದ ಏನಾಗೋಣ ಅಂತ, ಅಂಬಾನಿ ಆಗೋಣ ಅಂತನಾ ಅರವತ್ತಾದ್ಮೇಲೆ?
ಇಲ್ಲ, ಆ ಥರ ಇಲ್ಲ ಸರ್, ರಿಯಲ್ ಎಸ್ಟೇಟ್ ಮಾಡ್ತಿದ್ವಿ, ಲಾಸ್ ಆಯಿತು.
ನೆಮ್ಮದಿಯಾಗಿ ರಿಟೈರ್ಡ್ ಆಗ್ರಿ,
ಹ್ಞೂ ಹ್ಞೂ
ಚಿಂತೆ ಯಾಕೆ ಮಾಡ್ತೀರಿ?
ಅದೇ
ಆರೋಗ್ಯ ಕೆಡುತ್ತಲ್ರಿ ಅರವತ್ತಾದ್ಮೇಲೆ ಟೆನ್ಷನ್ ತಗೊಂಡು. ಹಾಂ,
ಏನಾರು ಮಾಡ್ಬೇಕಂತ ಇತ್ತು ಸರ್ ಇನ್ನೂ.
ನಿಮ್ಗಿಂತ ಹತ್ತು ವರ್ಷ ಚಿಕ್ಕವನ್ನ ನಾನೇ ರಿಟೈರ್ಡ್ ಆಗ್ಬಿಟ್ಟಿದ್ದೀನಿ ಆಲ್ರೆಡಿ.
ಅಂದರೆ ಸರ್, ಹೋಟೆಲ್ ಮಾಡಿದ್ವಿ ರೀ, ಖಾನಾವಳಿ ಮಾಡಿದ್ವಿ.
ಆಯಿತು,
ಆದರೂ ಅದು ಯಾಕೆ ಲಾಸ್ ಆಯ್ತು ಸರ್. ಅದು ಮತ್ತೆ ಕ್ಲೋಸ್ ಮಾಡಿ ಒಂದೇ ಮಂತಲ್ಲಿ ಕ್ಲೋಸ್ ಮಾಡಿ.
ಸದ್ಯಕ್ಕೆ ಶನಿ ದಶೆ ನಡೀತಾ ಇದೆ.
ಹಾಂ ಸರ್.
ಶನಿ ದಶೆಯಲ್ಲಿ ಹೋಟೆಲ್ ಇಂಡಸ್ಟ್ರಿಗಿನ ಸರ್ವಿಸ್ ಇಂಡಸ್ಟ್ರಿ ಅಂತ ನಾವು ಕರಿತೀವಿ. ಆರನೇ ಮನೆ ಹೋಟೆಲ್ ಇಂಡಸ್ಟ್ರಿಗೆ ಎರಡನೇ ಮನೆ ಬರಬೇಕು.
ಹಾಂ ಸರ್.
ಶನಿ ಇರ್ತಕ್ಕಂಥ ನಕ್ಷತ್ರ ನೋಡಿದಾಗ ರಾಹುವಿನ ನಕ್ಷತ್ರದಲ್ಲಿ ಬಂದಾಗ ಮಿಕ್ಸ್ ಆ್ಯಂಡ್ ಮ್ಯಾಚ್ ಇದೆ. ಲಾಸ್ ಅನ್ನೋದೇನಿಲ್ಲ ಅಲ್ಲಿ, ನಿಮಗೆ ನೋ ಪ್ರಾಫಿಟ್ ನೋ ಲಾಸ್ ಥರ ಬಂದಿದೆ ನಮ್ಮ ಜಾತಕದಲ್ಲಿ ನೋಡ್ಬೋದು.
ಹಾಂ ಹಾಂ. ಹ್ಞೂ
ಕಂಪ್ಲೀಟ್ ಲಾಸ್ ಏನಾಗಿಲ್ಲ, ಹಾಕಿರೋ ಬಂಡವಾಳ ಒಂದು ಸ್ವಲ್ಪ ಬರದೇ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಲಾಸ್ ಅಂತಂದರೆ ಸಿಕ್ಕಾಪಟ್ಟೆ ದುಡ್ಡು ಹಾಕಿ ಒಂದು ರೂಪಾಯಿ ಬಂದಿಲ್ಲ ಅಂತಂದರೆ ಹೇಳ್ಬೋದು. ಒಂದು ಹತ್ತು ರೂಪಾಯಿ ಹಾಕಿರ್ತೀವಿ, ಒಂದು ಏಳು ರೂಪಾಯಿ ಬಂದಿದೆ, ಮೂರು ರೂಪಾಯಿ ಹೋಗಿದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಆರನೇ ಮನೆ ಬಂದಿರತಕ್ಕಂಥ ಒಂದು ವಿಚಾರದಲ್ಲಿ ಸರ್ವಿಸ್ ಇಂಡಸ್ಟ್ರಿ ಅಂತ ಬರುತ್ತೆ. ಬಟ್ ನಿಮ್ಮ ಏಜ್ಗೆ ನಾನು ಸಜೆಸ್ಟ್ ಮಾಡಲ್ಲ. ಆದರೂ ಕೂಡ ಮಾಡಬೇಕು ಸರ್ವಿಸ್ ಇಂಡಸ್ಟ್ರಿ ಅಂತಂದರೆ ದೊಡ್ಡದಾಗಿರೋ ಹೋಟ್ಲ್ ಮಾಡೋದು ಬೇಡ, ಸಣ್ಣದಾಗಿರ್ತಕ್ಕಂಥ ಒಂದು ಹೋಟ್ಲು, ಹೆಚ್ಚಿಗೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲದೆ ಇರತಕ್ಕಂಥ ಹೋಟ್ಲು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ರಾಹು ಇನ್ಫ್ರಾಸ್ಟ್ರಕ್ಚರ್ಲೆಸ್ ಅಂತ ಹೇಳ್ತಾರೆ. ರುಚಿ ರುಚಿಯಾಗಿ ಒಂದು ಸಣ್ಣ ಕಾರ್ನರು ಅಲ್ಲಿ ನೀವು ಮಾಡಿದ್ರೆ ಸ್ವಲ್ಪ ದುಡ್ಡು ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಶಿಫ್ಟಾಗಿ ಹಾಗೆ ನೀವು ಮಾಡಿರ್ತಕ್ಕಂಥ ಜಾಗದಲ್ಲಿ ವಾಸ್ತು ಹೇಗಿತ್ತೋ ಗೊತ್ತಿರಲ್ಲ, ಅದೂ ಇಂಪಾರ್ಟೆಂಟ್ ಆಗುತ್ತೆ.
ಸರಿ
ಜಾತಕನೂ ಇಂಪಾರ್ಟೆಂಟ್ ಆಗುತ್ತೆ, ವಾಸ್ತುನೂ ಇಂಪಾರ್ಟೆಂಟ್ ಆಗುತ್ತೆ. ಆರನೇ ಮನೆ ಬಂದಿರತಕ್ಕಂಥ ರಾಹುಗೆ ಎಂಟು ಮುಖದ ರುದ್ರಾಕ್ಷಿ ಹಾಕೊಂಡು ಸ್ಟಾರ್ಟ್ ಮಾಡಿ.
ಸರಿ.